ಹಾಲಿನ ದರ, ವಿದ್ಯುತ್ ದರ ಏರಿಕೆ ಖಂಡಿಸಿ ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ರಾಜ್ಯದ ಮೂಲೆ ಮೂಲೆಗಳಲ್ಲಿ ಪ್ರತಿಭಟನೆ ನಡೆಸುವಂತೆ BJP ಕಾರ್ಯಕರ್ತರಿಗೆ BJP ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಕರೆ ನೀಡಿದರು. ಏಪ್ರಿಲ್ ಐದರಂದು ಜಿಲ್ಲೆ ತಾಲೂಕು ಮಟ್ಟದಲ್ಲಿ ಕಾರ್ಯಕರ್ತರು ಹೋರಾಟ ಮಾಡುತ್ತಾರೆ ಅಂತ ತಿಳಿಸಿದರು. ಅದರಂತೆ ಇಂದು ರಾಜ್ಯ ಸರ್ಕಾರದ ಬೆಲೆ ಏರಿಕೆ ಖಂಡಿಸಿ ತಾಲೂಕು ಕೇಂದ್ರಗಳಲ್ಲಿ BJP ಪ್ರತಿಭಟನೆ ನಡೆಸಿದೆ. ದಾವಣಗೆರೆ ಜಿಲ್ಲೆ ಚನ್ನಗಿರಿ ತಾಲೂಕಿನ ಐಬಿ ಸರ್ಕಲ್ನಲ್ಲಿ BJP ಪ್ರತಿಭಟನೆ ನಡೆಸಿದೆ. ಮಾಜಿ ಶಾಸಕ ಮಾಡಾಳ್ ವಿರೂಪಾಕ್ಷಪ್ಪ ನೇತೃತ್ವದಲ್ಲಿ ಬಿಜೆಪಿಯ ಸಾವಿರಾರು ಕಾರ್ಯಕರ್ತರು ಪ್ರತಿಭಟನೆಯಲ್ಲಿ ಭಾಗಿಯಾಗಿ ರಾಜ್ಯ ಸರ್ಕಾರದ ವಿರುದ್ಧ ತಮ್ಮ ಆಕ್ರೋಶ ಹೊರಹಾಕಿದ್ರು. ಬಳಿಕ ಪ್ರತಿಭಟನಾ ಮೆರವಣಿಗೆ ನಡೆಸಿ ತಹಶೀಲ್ದಾರ್ ಕಚೇರಿಗೆ ತೆರಳಿ ಮನವಿ ಪತ್ರ ಸಲ್ಲಿಸಿದ್ದು, ಈ ವೇಳೆ ಸರ್ಕಾರದ ವಿರುದ್ಧ ಧಿಕ್ಕಾರದ ಘೋಷಣೆಗಳನ್ನು ಕೂಗುವ ಮೂಲಕ ತಮ್ಮ ಆಕ್ರೋಶ ಹೊರಹಾಕಿದ್ದಾರೆ. ಈ ಸಂದರ್ಭದಲ್ಲಿ ಮಾಜಿ ಶಾಸಕ ಮಾಡಾಳ್ ವಿರೂಪಾಕ್ಷಪ್ಪ ಮಾತನಾಡಿ, ಸ್ವಾತಂತ್ರ್ಯ ಬಂದು ಇಷ್ಟು ವರ್ಷ ಕಳೆದರೂ ಕೂಡ ನಮ್ಮ ತಾಲೂಕಿನ ಹಲವು ಹಳ್ಳಿಗಳಿಗೆ ಬಸ್ಗಳ ಸೌಲಭ್ಯವಿಲ್ಲ, ಕೂಡಲೇ ಬಸ್ಗಳ ವ್ಯವಸ್ಥೆ ಮಾಡಬೇಕು ಅಂತ ಆಗ್ರಹಿಸಿದ್ರು. ಹಾಗೆಯೇ ಕುಡಿಯುವ ನೀರಿಗೂ ಸಮಸ್ಯೆ ಇರೋದ್ರಿಂದ ಆದಷ್ಟು ಬೇಗ ತಾಲೂಕಿಗೆ ಕುಡಿಯುವ ನೀರಿನ ಯೋಜನೆಯನ್ನ ತರಬೇಕು ಅಂತ ಒತ್ತಾಯಿಸಿದ್ರು. ಇದೇ ವೇಳೆ ಅವರು ಶಾಸಕರಾಗಿದ್ದಂತಹ ಸಂದರ್ಭದಲ್ಲಿ ಆದ ಕೆಲಸಗಳ ಬಗ್ಗೆ ಹಾಗೂ ಈಗ ಮಂದಗತಿಯಲ್ಲಿ ನಡೀತಾ ಇರುವಂತಹ ಅಭಿವೃದ್ಧಿ ಬಗ್ಗೆ ವಿವರಿಸಿದ್ರು. ಈ ಸಂದರ್ಭದಲ್ಲಿ ಮಾಜಿ ಶಾಸಕರಾದ ಮಾಡಾಳ್ ವಿರೂಪಾಕ್ಷಪ್ಪ ಅವರ ಪುತ್ರ ಮಾಡಾಳ್ ಮಲ್ಲಿಕಾರ್ಜುನ್, ಜಿಎ ರುದ್ರೇಶ್ ಗೌಡ್ರು, BJP ತಾಲೂಕು ಅಧ್ಯಕ್ಷ ಕುಮಾರ್, ಕೆಆರ್ ಗೋಪಿ, ಪುರಸಭೆ ಅಧ್ಯಕ್ಷರಾದ ಲಕ್ಷ್ಮೀದೇವಮ್ಮ, ನರಸಿಂಹಮೂರ್ತಿ, ಪುರಸಭೆ ಸದಸ್ಯರಾದ ನಾಗರಾಜ್, ತೆಂಗಿನಕಾಯಿ ಮಂಜಣ್ಣ, ಮಂಗೇನಹಳ್ಳಿ ಲೋಹಿತ್, ದಿಗ್ಗೇನಹಳ್ಳಿ ನಾಗರಾಜ್, ಮಂಟಲಘಟ್ಟ ಶ್ರೀಧರ್, ತಿಪ್ಪುಂಡೇನಹಳ್ಳಿ ಮಲ್ಲಿಕಾರ್ಜುನ್, ಎನ್ಬಿ ಅನಿಲ್ ನಲ್ಲೂರು, ನಿರ್ಮಲಾಬಾಯಿ ಹಾಗೂ BJP ಕಾರ್ಯಕರ್ತರು ಸೇರಿದಂತೆ ಹಲವು ಮುಖಂಡರು ಉಪಸ್ಥಿತರಿದ್ದರು. ವರದಿ Nallur Mohammed Asif, A B News Kannada, Channagiri.
ಆಡಳಿತ ನಡೆಸುವ ಕಾಂಗ್ರೆಸ್ ಸರ್ಕಾರಕ್ಕೆ ಮಾಡ್ಕೊಂಡ್ ಮಲ್ಲಿಕಣ್ಣವ್ರೆ, ಏನಪ್ಪಾ ಅಂದ್ರೆ ಈ ಕಾಂಗ್ರೆಸ್ ಇಂದ ದುರಾಡಳಿತ ನಡೆಸಿ ಹತ್ತು ರೂಪಾಯಿ ಕೊಟ್ಟು ನೂರು ರೂಪಾಯಿ ಕಸ್ಕೊಂಡ್ ಅಂತ ಕೆಲಸ ಮಾಡಿದ್ದೆ. ನಮ್ಮ ಲೋಹಿತಣ್ಣವ್ರು ಹೇಳಿದಂಗೆ ಎಸ್ ಸಿ ಎಸ್ ಟಿ ಹಣವನ್ನು ದುರ್ಬಳಕೆ ಮಾಡ್ಕೊಂಡು ತಿಂದು ಮತ್ತೆ ಹೇಗೆ ಆ ರಾಜ ಎಂ ಎಲ್ ಎ ಅವರನ್ನು ಮತ್ತೆ ರಾಜೀನಾಮೆ ಕೊಟ್ಟಿಲ್ಲ. ಈ ಸಿದ್ದರಾಮಯ್ಯನವ್ರ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಬಂದ್ಮೇಲೆ ಬರೇ ಇಂಥ ದರೋಡೆಗಳು ನಡೀತಾ ಇದ್ದೇವೆ ರಾಜ್ಯದಲ್ಲಿ.
ಕೆಲಸವನ್ನ ಈ ಸರ್ಕಾರ ಮಾಡ್ತಾ ಬಂತು. ಹಾಗಾಗಿ ಬೆಲೆ ಏರಿಕೆ ಸಾಕಷ್ಟು ಪ್ರಮಾಣದಲ್ಲಿ ಏರಿದೆ. ಹಾಗೇನೆ ಇದು ಬೆಲೆ ಏರಿಕೆ ಆಗಿದೆ. ಹಾಗೇನೆ ನಮ್ಮ ತಾಲೂಕಿನಲ್ಲಿ ನಾನು ಬಿಟ್ಟಂತ ಸಂದರ್ಭದಲ್ಲಿ ಸುಮಾರು ಮುನ್ನೂರು ಕೋಟಿಗೂ ಹೆಚ್ಚು ಹಣ ಇತ್ತು. ಉದಾಹರಣೆಗೆ ಐವತ್ತಾರು ಕೋಟಿ ರೂಪಾಯಿಗಳನ್ನ ಟಿ ಸಿಗಳ ಟಿ ಸಿಗಳನ್ನ ಹಾಕ್ಸೋದಕ್ಕೆ ಮಾಡಿದ್ದೆ. ಅಂದ್ರೆ ಅಕ್ರಮ ಸಕ್ರಮ ಯೋಜನೆ ಅಡಿನಲ್ಲಿ ಅವುಗಳ ಸಹ ಈ ಕಾಮಗಾರಿ ನಡೀತಾ ಇದೆ. ನಿಮ್ಮ ಎದುರಿಗೆ ಕಾಣ್ತಕ್ಕಂಥ ಏನು ಹತ್ತು ಕೋಟಿ ರೂಪಾಯಿಗಳ ಬಹುಮಾಡಿ ಕಟ್ಟಡ ಇದೆ, ಇದು ಸುಮಾರು ನನ್ನ ಕಾಲದಲ್ಲಿ ಆಗಿ ಮಂಜೂರಾಗಿ ಕಾಮಗಾರಿ ಆಗಿತ್ತು. ಈಗ ಪ್ಲಾಸ್ಟಿಕ್ ನಡೀತಾ ಇದೆ. ಆದಷ್ಟು ಜಾಗ್ರತೆ ಈ ಕಾಮಗಾರಿ ಮಾಡಿ ನಡೀಲಿ. ಇನ್ನೂ ನಮ್ಮ ತಾಲೂಕಲ್ಲಿ ಸ್ವತಂತ್ರ ಬಂದು ಇಷ್ಟು ವರ್ಷ ಆದ್ರೂ ಬಹಳ ಹಳ್ಳಿಗಳಿಗೆ ಬಸ್ಗಳು ಹೋಗ್ತಾ ಇಲ್ಲ. ಯಾ ಅಂತ ಊರು.
ಮಾಡಾಳ್ ಮಲ್ಲಿಕಾರ್ಜುನಪ್ಪನವರೇ ಮತ್ತು ತಾಲೂಕು ಮುಖಂಡರೇ, ಇವತ್ತು ಬೆಲೆ ಏರಿಕೆ, ರಾಜ್ಯದಲ್ಲಿ ಆಗುತ್ತಿರುವ ಅನ್ಯಾಯ, ಎಸ್ ಸಿ ಎಸ್ ಟಿ ನಿಗಮದ ದುಡ್ಡು ನುಂಗುವುದು ಎಲ್ಲ ವಿಚಾರದಲ್ಲೂ ಆಡಳಿತ ಇವತ್ತು ಕುಸಿದು ಬಿದ್ದಿದೆ. ಇವತ್ತು ನಿಮಗೆಲ್ಲ ಗೊತ್ತಿದೆ, ನಮ್ಮ ಚನ್ನಗಿರಿ ಕ್ಷೇತ್ರದಲ್ಲಿ ಇವತ್ತು ಎರಡು ವರ್ಷ ವಿಧಾನಸಭೆ ಚುನಾವಣೆ ಆದರೂ ಸಹ ಮಾಡಾಳ್ ವಿರೂಪಾಕ್ಷಪ್ಪನವರ ಅನುದಾನವೇ ಕೆಲಸ ಆಗುತ್ತಿದೆ ವಿನಃ ಶಾಸಕರ ಯಾವುದೇ ಕೆಲಸ ಆಗ್ತಿಲ್ಲ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಬಂಧುಗಳೇ, ಈತ ಶಾಸಕ ಆದ ತಕ್ಷಣ ಕಿತ್ತೂರು ರಾಣಿ ಚೆನ್ನಮ್ಮ ಇಲ್ಲ ಕೋಟೆ ಆಂಜನೇಯನ ಪ್ರಮಾಣ ಮಾಡಿದ್ರೆ ಹೌದು ಅನ್ಬೋದಿತ್ತು. ಒಬ್ಬ ದುಷ್ಟ ಡಿ ಕೆ ಶಿವಕುಮಾರ್ ಹೆಸರಿನಲ್ಲಿ ಪ್ರಮಾಣ ವಚನ ಸ್ವೀಕರಿಸಿದಂತ ಭ್ರಷ್ಟ ಶಾಸಕ ಇವನು. ಹೇಳ್ದ ಬಂಧುಗಳೇ, ಮೊದಲನೇ ಭಾಷಣ ಚನ್ನಗಿರಿ ಕ್ಷೇತ್ರದಲ್ಲಿ ಅಭಿವೃದ್ಧಿ ಬಗ್ಗೆ ಮಾತಾಡಲಿಲ್ಲ. ನನಗೆ ಮತ ಹಾಕ್ಲಿದ್ದರು ನನ್ನ ಹತ್ರ ಬಂದ್ ಕೇಳಿದ್ರೆ ನನ್ನ ಜೊತೆ ಬಂದ್ರೆ ಮೂರು ಬಿಟ್ಟರು ಅನ್ನೋ ಪದವನ್ನು ಉಪಯೋಗಿಸಿದ್ರು ಸಹ ಕೆಲವರು ಬಂಡ್ ಬಿದ್ದು ಹೋಗಿ ಅವ್ರ ಜೊತೆಗೆ ಹೋಗಿದ್ದಾರೆ. ಇದು ದುರ ದುರಂತ.